ಗೈಸ್, ಎಲ್ಲರೂ ಹೇಗಿದ್ದೀರಾ? ಅಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ ನಾನು ನಿಮ್ಮ Ganavi Vijay. ಒಂದೊಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ.
ತಿಂಡಿ ತಿನ್ನೋ ಟೈಮ್ ಆಗಿದೆ, ಬನ್ನಿ ತಿಂಡಿ ಮಾಡೋಣ.
ಚಪಾತಿ ಮಾಡಿದೆ ಗೈಸ್. ಇವಾಗ ಯಾಕೋ ಚಪಾತಿ ಚಪಾತಿ ಅಜ್ಜಿ ಹೋದಾಗ ಹಾಸ್ಪಿಟಲ್ ಇದ್ದಾಗಿಂದ ಚಪಾತಿ ಮಾಡ್ತಾಯಿದ್ದೀನಿ. ಅಜ್ಜಿಗೆ ಆಗಲ್ಲ ಅಂತ ಚಪಾತಿ ಮಾಡ್ತಿರ್ಲಿಲ್ಲ, ತಿನ್ನೋಕ್ಕಾಗಲ್ಲ ಅಂತ.
ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು
ಒಂದು 3 ದಿನದಿಂದ ಚಪಾತಿನೇ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರಿಗೆ ಇಷ್ಟ, ನನಗೂ ಇಷ್ಟ, ಮಕ್ಳಿಗೂ ಇಷ್ಟ ಚಪಾತಿ ಅಂದರೆ. ಅದರಿಂದ ಮಾಡ್ತಾಯಿದ್ದೀನಿ. ಇವತ್ತು ಆಸ್ಪತ್ರೆಗೆ ಹೋಗ್ಬೇಕಂತೆ, ಅತ್ತೆ ಫೋನ್ ಮಾಡಿದರು. ನಮ್ಮನೆಯವ್ರು ಹೊರಟಿದ್ದಾರೆ, ಅದಕ್ಕೆ ಬೇಗ ಮಾಡಿದ್ದೆ, ಕಟ್ಟಿದ್ದೀನಿ, ಬೇಗ ಎದ್ದಿದ್ದಾರೆ ಇವತ್ತು ಆಸ್ಪತ್ರೆಗೆ ಹೋಗೋಕ್ಕೋಸ್ಕರನೇ. ಏನಕ್ಕಪ್ಪ ಅಂದರೆ ನಾಳೆ ನಾಡ್ದಲ್ಲೇ ಆಪ್ರೇಷನ್ ಮಾಡ್ತೀನಿ ಅಂತ ಹೇಳಿದಾರಂತೆ ಡಾಕ್ಟ್ರು. ಅದಕ್ಕೆ ಬ್ಲಡ್ ಬೇಕು, ಬ್ಲಡ್ ಅರೇಂಜ್ ಮಾಡಿ ಅಂತ ಹೇಳಿದಾರಂತೆ. ಅಲ್ಲೇ ಆಸ್ಪತ್ರೆಯಲ್ಲೆಲ್ಲೋ ಸಿಗುತ್ತಂತೆ. ಅತ್ತೆಗೆ ಗೊತ್ತಾಗ್ತಾಯಿಲ್ಲ ನನಗೆ, ವಿಜಿ ಕಳಿಸು, ಹಂಗೇನೆ ಸ್ಯಾರಿ ಏನು ತೊಗೊಂಡೋಗಿರ್ಲಿಲ್ಲ, ಒಂದು ನೈಟಿ ಕೊಟ್ಟು ಕಳಿಸಿದ್ದೆ ಅಜ್ಜಿಗೆ. ಅದು ಆಪ್ರೇಷನ್ ಟೈಮಲ್ಲಿ ಅವ್ರದ್ದೇ ಕೊಡ್ತಾರೆ, ಆದರೂ ಅಜ್ಜಿ ಹಾಕಿರು ಹೋದ್ಸತಿ ಕೇಳಿದರು ಅಜ್ಜಿಗೆ. ಇನ್ನೊಂದು ಯಾವುದೋ ಬೇರೆ ಆಪ್ರೇಷನ್ ಆದಾಗ ಕೇಳಿದ್ರಂತೆ. ಅದರಿಂದ ಮತ್ತೆ ಇದಕ್ಕೂ ಬೇಕು ಅಂತ ಹೇಳಿದರು. ಅದಕ್ಕೆ 2 ಬೆಡ್ಶೀಟು ನೈಟಿ ಎಲ್ಲ ಕೊಟ್ಟು ಕಳಿಸಿದ್ದೆ. ಮತ್ತೆ ಸ್ಯಾರಿ ಎಲ್ಲ ಕೊಟ್ಟು ಕಳಿಸು ಅಂತೆಲ್ಲ ಹೇಳಿದ್ದಾರೆ.
ಇವಾಗ ತಗೊಂಡು ಹೋಗ್ಬೇಕು.
ಅದರಿಂದ ಇವಾಗೆಲ್ಲ ತಗೊಂಡು ಹೋಗ್ಬೇಕು.
ಇವಾಗ ಅದಕ್ಕೆ ತಿಂಡಿ ಮಾಡ್ತಾ ಇದ್ದೀನಿ. 10 ಗಂಟೆಗೆ ಎಬ್ಬಿಸಿದ್ದಾರೆ.
11 ಗಂಟೆಗೆ 12:30ಗೆ ಆ ಥರ ಇದ್ದವರು ಇವತ್ತು ಬೇಗ ಎದ್ದಿದ್ದಾರೆ, ತಿಂಡಿ ತಿಂತಾಯಿದ್ದಾರೆ.
ತಿಂಡಿ ತಿಂದ್ಬಿಟ್ಟು ಓಡ್ಬೇಕು. ಮುದ್ದೆ ಮಾಡಿದ್ದಾರೆ, ಬರೀ ಮುದ್ದೆ ಹೋಗೋಣ, ಸಾಂಬಾರೇನು ಮಾಡಿಲ್ಲ.
ಮುದ್ದೆ ಮಾಡಿದ್ದೀನಿ ಅಜ್ಜಿಗೆ. ಅಯ್ಯ, ಮುದ್ದೆ ಅಲ್ಲೇ ಕೊಡ್ತಾರೆ 3 ಟೈಮು, ಆದರೆ ಬರ್ಸ್ಬೇಕಾಯ್ತಂತೆ, ಏನೋ ಬರ್ಸಿಲ್ಲ ಅಂದ್ಬಿಟ್ಟು ಕೊಟ್ಟಿಲ್ಲ ಅಂತಿದ್ರು. ಇವತ್ತು ಬರ್ಸಿದ್ದಾರೆ, ಕೊಡ್ತಾರಂತೆ. ಹಂಗಾದ್ರೂ ನಾನು ಮುದ್ದೆ ಮಾಡಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಖುಷಿ, ಇದೇನಿದ್ದು? ದುಡ್ಡ? ಇದು ಮೇಲೆ ಸರಿ ನಿಂತ್ಕೋ.
ಅವ್ನ ಬಾಯಲ್ಲಿ ತುಂಬ್ಕೊಂಡು ನಾವು ಅವಾಗ ಕೇಳ್ತೀವಿ.
ದಿವ್ಯ, ಅವನ್ನ ಕೇಳಿದಾಗ ಅವನ್ನ ಮಾತಾಡ್ಲಿ, ನಿನ್ನ ಕೇಳಿದಾಗ ನೀನು ಮಾತಾಡು.
ಕೊಡು ಅವ್ನಿಗೆ ಎಷ್ಟು ರೂಪಾಯಿ ಹೇಳಿ, ಅದ್ರಲ್ಲಿ ನಂಬರ್ಸ್ ಹೇಳು.
ಎಷ್ಟು ಹೇಳಿದು?
ಹೊಡಿ ಹೊಡಿ ಒಂದು ಹೇಳ್ತೀನಿ.
ಹೊಡ್ದೆ ನಿಮ್ದು ಇವಂಗೆ ಹೊಡ್ದೆ ಗೈಸ್.
ಎಷ್ಟದು
ಅಲ್ಲಿ ನೋಡು ನಂಬರ್ ಎಷ್ಟೈತೆ ಅಂತ.
ನಂಬರ್ ನೋಡು.
ನಂಬರ್ ಎಷ್ಟೈತೆ ಹೇಳು ನೋಡಿ, ಇಲ್ಲಿ ಎಷ್ಟೈತೆ ನಂಬರು? ಇದು ಎಷ್ಟು ನಂಬರು?
ಕೊಡು ಕೋಲ.
ಕೊಡ್ತೀನಿ ಗೈಸ್. 1 2 3 ನೋಡ್ಕೊಂಡು ಹೇಳ್ತಾನೆ, ಆದರೂ ಹೇಳಕ್ ಬರ್ತಾಯಿಲ್ಲ ಅಂತ ಹೊಡೆಯಕ್ಕೆ ಹೋಗ್ತಾರೆ ಅವರಪ್ಪ. ಮಗ್ನೆ, ಇದೇನು ಮಗ್ನೆ, ಇದೇನಿದು? ದುಡ್ಡಾ? ಹಾಸಿಗೆ ಮೇಲೆ ಇವ್ರು ಮನಿಕಂಡಾಗ ಬೀಳ್ಸ್ಬಿಟ್ಟು ಬಂದ್ಬಿಟ್ಟಿದ್ದಾರೆ ನಮ್ಮ ಮನೆಯವರು. ಇವನು ಎತ್ಕೊಂಡ್ಬಿಟ್ಟು ಅಮ್ಮ ಅಮ್ಮ ದುಡ್ಡು ದುಡ್ಡು ಅಂತವನೆ. ದುಡ್ಡು ದುಡ್ಡು ಅಂದರೆ ದೂದ್ ಅಂತ, ಅಂದರೆ ಹಾಲ್ಗೆ ಹಿಂದಿಲಿ ದೂದ್ ಅಂತಾರಲ್ಲ, ಅದರಿಂದ ಇದೇನಿದು ದೂದ್ ದೂದ್ ಅಂತವನಲ್ಲ. ಕೈಯಲ್ಲಿ ಫುಲ್ ತೋರಿಸ್ತಾ ಇಲ್ಲ, ಕೈ ಮುಚ್ಕೊಬಿಟ್ಟು ಹಿಂಗೆ ದುಡ್ಡು ದುಡ್ಡು ಅಂತವನೆ. ಆಮೇಲೆ ಏನು ಹೇಳ್ತವನೆ ಅಂತ ಗೊತ್ತೇ ಆಯ್ತಿರ್ಲಿಲ್ಲ, ದುಡ್ಡು ದುಡ್ಡು ಅಂತವನೆ. ಆಮೇಲೆ ದುಡ್ಡಾ ಅದಕ್ಕೆ ಹ್ಞೂ ಅಂತ ಕೊಡಕ್ಕೆ ಬರ್ತವನೆ. ನೋಡಿ, ಬಿದ್ದಿರೋದನ್ನ ತಗೊಬಂದು ಕೊಡ್ಬೋದಲ್ಲ ಅಂತ ಬುದ್ಧಿ ಐತಲ್ಲ. ಇವಾಗ ನೋಡಿ, ಇವಾಗ ನೋಡಿ ಇವಾಗ ಮುನ್ಸು ಬಂತು ಗೈಸ್. ಮುನ್ಸು ಎಂತ ಮುನ್ಸು. ಹೋಗು ಮಾತಾಡ್ಸ್ಬೇಡ, ಹೋಗು.
ಖುಷಿ, ಅಜ್ಜಿ ಜೊತೆ ಮಾತಾಡ್ತೀಯಾ? ಅಜ್ಜಿ ತೂ ಸ್ಲಿಪ್ಪರ್ ಯಾಕೆ ಇಟ್ಕೋತೀರಾ ಗೊತ್ತಿಲ್ಲ. ಅವಾಗಲೇ ನೀವು ಮತ್ತೆ ಫೋನ್ ಮಾಡಿತ್ತಲ್ಲ, ಅಜ್ಜಿ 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 ಅಂತವನೆ.
ಸಾಂಬಾರು.
ನೋಡಿ, ಮ್ಯೂಟ್ ಮಾಡ್ಕೊಂಡು ಮೂವಿ ನೋಡ್ಕೊಂಡು ತಿಂತಾರದ ಇವರು.
ಎಷ್ಟು ತಾರೀಕು? ನಾಳೆ 5ಕ್ಕಂದ್ರೆ ಇದು 50,000 ತಗೊಂಡಿತ್ತಲ್ಲ ಅದು 2,500, 2,500.
ನೀನು ಯಾಕಪ್ಪ ಕೈ ನಡಗಿಸ್ತೀಯ? ಅಜ್ಜಿ ಕೈ ನಡಗಿಸಿದ್ರೇನೋ ಓಕೆ. ಯಾವ್ದು ಕಿತ್ತೋಗಿರೋ ಮಿಷನ್ ತಗೊಂಬಂದಿದ್ಯಾ? ಒಂಟೆ ಹೋಯ್ತದು.
ಹೋಯ್ತಾ?
ಫೈನಲಿ ಮನೆಗೆ ಬಂದೆ ಗೈಸ್. ಹೆವಿ ಬಿಸಿಲು. ಹಾಗೆ ಬರ್ತಾ ಹಾಗೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನ್ನಿಸ್ತಿತ್ತು ನನಗೆ, ತಗೊಂಬಂದೆ, ಕೊಟ್ಟಿದ್ದೀನಿ, ತಿಂತಾಯಿದ್ದಾರೆ ಕಪ್ ಐಸ್. ಅದ್ರ ಜೊತೆಗೆ ಒಂದೊಂದು ಜಾಮೂನ್ ಹಾಕಿದ್ದೀನಿ. ಐಸ್ ಕ್ರೀಮು ಜಾಮೂನ್ ಯಾವಾಗಲೂ ನಮ್ಮನ್ನು ಇಷ್ಟಪಡ್ತಾರಲ್ಲ ಅಂತ ತಂದಿದ್ದೀನಿ. ಸ್ವೀಟ್ ಒಳ್ಳೇದಲ್ಲ, ಏನು ಮಾಡೋಕ್ಕಾಗತ್ತೆ, ಅಪರೂಪಕ್ಕೆ ಒಂದೊಂದು ಸಲ ತಿನ್ನಬೇಕು. ನೋಡಿ, ಒಂದು ಗುಲಾಬ್ ಜಾಮೂನ್, ಒಂದು ಐಸ್. ಕೈಯಲ್ಲಿ ತಿಂತಿದ್ಯಲ್ಲ ಮಗನೇ.
ಸ್ಪೂನ್ ಯಾಕೆ ಬಿಡೋದು?
ಚೆನ್ನಾಗೈತಾ? ಅವ್ರಿಗೆ ಜಾಮೂನ್ ಹಾಕಿಲ್ಲ ಗೈಸ್, ಸ್ವಲ್ಪ ಐಸ್ ಕ್ರೀಮ್ ತಿನ್ನಲಿ, ಆಮೇಲೆ ಹಾಕ್ತೀನಿ. ಹಾಂ, ಏನಪ್ಪ, ಏನು ಹಾಕಣ?
ಜಾಮೂನ್ ಅನ್ನು, ಜಾಮೂನ್.
ಒಂದು ಸ್ವಲ್ಪ ತಿನ್ನು, ಸ್ಪೂನಲ್ಲಿ ತಿನ್ನು, ಕೈಯಲ್ಲಿ ತಿನ್ಬೇಡ. ಅರ್ಧ ತಿನ್ನು.
ಕೊಡಿಲಿ, ಕೊಡ್ತೀನಿ, ಕೊಡಿಲಿ, ಸ್ಪೂನ್ ಕೊಡಿಲಿ. ತಿನ್ನು.
ಒಂದು ಅರ್ಧ ತಿನ್ನು, ಹಂಗಲ್ಲ, ಸ್ಪೂನಲ್ಲಿ ತಿನ್ನು.
ಕೂಚು, ಇಲ್ಲ ತೋರಿಸ್ತೀನಿ.
ಚೆನ್ನಾಗೈತಾ?
ಅಮ್ಮಿ.
ಈ ಬಿಸಿಲಿಗೂ ಅದಕ್ಕೂ ಸಖತ್ತಾಗೈತೆ. ಮಳೆ ಬಂದರೆ ನೆಂದ್ರಂತೂ ಹುಷಾರಿಲ್ದಂಗೆ ಆಗೋಗುತ್ತೆ, ನೆನೆಸ್ಬೇಡ ಅದೇ ಕಾರಣಕ್ಕೂ ಮಳೆಯಲ್ಲಿ. ನೋಡಿ ಗೈಸ್, ಈ ಥರ ಯಾರು ಕಾಂಬಿನೇಷನಲ್ಲಿ ತಿಂದಿದ್ದೀರಾ ಕಮೆಂಟ್ ಹಾಕಿ. ಒಂದ್ಸಲ ಟ್ರೈ ಮಾಡಿ, ತಿಂದಿಲ್ಲ ಅಂದರೆ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಐಸ್ ಕ್ರೀಮ್ ಸ್ವೀಟು, ಈ ಸ್ವೀಟು ಎಲ್ಲವಾ ಯಾಕೆ ಕೇಳ್ತೀರಾ? ಶುಗರ್ ಇರೋ ತಿಂದ್ಬಿಟ್ರಂತವೇ 200 ಇರೋ 500 ಹೋಗ್ಬಿಡುತ್ತೆ. ತುಂಬ ಸ್ವೀಟ್ ಐತೆ ಮಾತ್ರ. ತಿಂದ್ಬಿಟ್ಟು ಸಿಗ್ತೀವಿ. ಈ ಬೇಸಿಗೆಗೆ ತಣ್ಣಗಾಗ್ತೈತೆ mind. Next day video continue ಮಾಡ್ತಾಯಿದ್ದೀನಿ ಗೈಸ್, ನೆನ್ನೆ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಇವಾಗ ಬಂದುಬಿಟ್ಟು ವಿಡಿಯೋ ಶುರು ಮಾಡಿದ್ವಿ. ಆಲ್ಮೋಸ್ಟ್ ಮಧ್ಯಾಹ್ನ ಆಗ್ಬಿಟ್ಟಿದೆ ಇವಾಗ. ನಮ್ಮ ನವಿಯವ್ರಿಗೆ ಹಳಸಿನ ತಿನ್ನಬೇಕು ಅನ್ನಿಸ್ತಿದಂತೆ ಗಾಯ್ಸ್. ಬೇರೆ ಯೂಟ್ಯೂಬ್ ಚಾನಲ್ ನೋಡಿ ಮಾವಿನ ಹಣ್ಣು, ಹಳಸಿನ ಹಣ್ಣು.
ಯೂಟ್ಯೂಬ್ ಚಾನೆಲ್ ನೋಡಿದ್ರೆ ಅಂತಲ್ಲ ಗೈಸ್, ಹಳಸಣ್ಣು ತಿನ್ಬೇಕು ಅನ್ಸೆ ಅನ್ಸುತ್ತೆ.
ಸ್ವಲ್ಪ ಇನ್ನೂ ಸೀಸನ್ ಬಂದಿಲ್ಲ ಇದು, ಇನ್ನು ಸ್ವಲ್ಪ ದಿನ ಹೋಗ್ಬೇಕು ಹಳಸಿನ ಹಣ್ಣು ಮಾವಿನ ಹಣ್ಣಿಗೆ. ಇವಾಗಿನ್ನ ಹಳಸಿ ಅಲ್ಲ ಮಾವಿನಕಾಯಿ, ಅದೇ ಯೂಟ್ಯೂಬ್ ನೋಡಿತಾನೆ, ಅದಕ್ಕೋಸ್ಕರ ತರಿಸ್ಕೊಂಡಿದ್ದಾರೆ.
ನನಗೆ ತಿನ್ಬೇಕು, ನನಗೆ ಅನ್ಸ್ ಎಂಥದ್ದು ಇಲ್ಲ.
ಒಂದು ಚಿಕ್ಕ ಪುಟಾಣಿ ಹಣ್ಣು ತಂದಿದ್ದೀನಿ. ತಂದಿರೋದಕ್ಕೆ ಇದೇನು ಚಿಕ್ಕು ತಂದಿದ್ಯಾ ಅಂತ ಕೇಳ್ತಾಯಿದ್ದಾರೆ. ಅಷ್ಟನ್ನೇ ಖಾಲಿ ಮಾಡಿ, ಖಾಲಿ ಮಾಡಿದ್ರೆ ದೊಡ್ಡ ಹಣ್ಣು ತಂದು ಕೊಡ್ತೀನಿ ಅಂತ ಹೇಳಿದ್ದೀನಿ. ಈ ಸಲ ಊರಿಗೆ ಹೋದರೆ ಒಂದು ದೊಡ್ಡ ಹಣ್ಣೆ ತಗೊಂಬರೋಗು.
ಈ ಸಲ ಊರ್ಗ್ ಹೋದ್ರೆ.
ಹ್ಞೂ, ಹೋಗಲ್ವಾ ನಿನ್ನ ಪ್ರಕಾರ?
ನನ್ನ ಪ್ರಕಾರ ಎಲ್ಲಿ ಹೋಗೋದು?
ನೋಡೋಣ, ಹುಷಾರಾದರೆ ಅಜ್ಜಿಗೆ ಹೋಗೋಣ ಬೇಗ. ಖುಷಿನಾ? ಮೂಸ್ ನೋಡು, ಗಮ್ಮಂತ ಐತಾ ದಿವಿ?
ಖುಷಿ ಕೈಲಿ ಮುಟ್ಟಿಸಿ.
ಮುಟ್ಟಲ್ಲ, ಭಯ ಪಡ್ತಾನೆ ಎದ್ರಿಕದನ್ನು. ಗಮ್ಮಂತ ಐತಾ? ಇಷ್ಟನಾ ನಿನಗೆ? ಹ್ಞೂ ಸರಿ, ಕಟ್ ಮಾಡೋಣ ಬನ್ನಿ. ಬಾ ಖುಷಿ, ತಿನ್ಬಾದನಾ? ಬಾಯ್ಲೆ ಬರಲ್ಲ, ಇಲ್ಲ ಅಂತ ಓಡಾಯ್ತೈತಿ. ಇವಾಗ ನಮ್ಮ ನವಿಯವ್ರು ಕಟ್ ಮಾಡ್ತಾರೆ ಪುಟಾಣಿದು.
ನಾನೇ ಕಟ್ ಮಾಡೋಣ, ನೀವು ಕಟ್ ಮಾಡ್ಬೇಕು.
ನಂಗೆ ಕಟ್ ಮಾಡೋಕೆ ಬರಲ್ಲ.
ಹುಡುಗರು ಕಟ್ ಮಾಡ್ಬೇಕು, ನಂಗೂ ಬರಲ್ಲ.
ನಾನು ಯಾವತ್ತೂ ಕಟ್ ಮಾಡಿಲ್ಲ ಗೈಸ್. ನಮ್ಮ ಮನೇಲಿ ಪ್ರತಿದಿನಾನು ನಮ್ಮ ನವೀನೇ ಕಟ್ ಮಾಡೋದು, ಪ್ರತಿ ಸಲನೇ.
ನಾನು ಯಾವತ್ತು ಇಲ್ಲ, ನಾನು ಯಾವತ್ತು ಓಹೋ, ನನ್ಗೆ ಯಾವ್ದು ಚಂದ ಗೈಸ್ ನನ್.
ಹ್ಞೂ, ಪ್ಲೀಸ್ ಪ್ಲೀಸ್ ಮಾಡುವ.
ಓಹೋ, ನಾನು ಯಾವಾಗಲೂ ಕಟ್ ಮಾಡಿಲ್ಲ ಗೈಸ್.
ಸರಿ, ನಾನು ಕಟ್ ಮಾಡ್ಕೊಡ್ತೀನಿ, ಬಿಡಿಸ್ಕೊಡು.
ಹ್ಞೂ, ಬಿಡಿಸ್ಕೊಡ್ತೀನಿ ಬೇಕಾ.
ಅಷ್ಟೇ ತಾನೇ, ಕಟ್ ಮಾಡೋದೇನು ದೊಡ್ಡದಾ? ನೋಡಿ ಗೈಸ್, ಕಟ್ ಮಾಡ್ತಾಯಿದ್ದೀನಿ.
ನೋಡಿ ಗೈಸ್.
ಈ ಕಡೆದು ಇಷ್ಟೂ ಏನಿರಲ್ಲ.
ಹೌದಾ?
ಹ್ಞೂ, ಯಾಕೆ ಅದು ಎಳೆದು.
ಏಕೆ?
ಅಯ್ಯೋ ಕಾಯಿ ಗಾಯ್ಸಿನ ಕಾಯಿ.
ಅದರಿಂದ ಏನೂ ಇರಲ್ವ? ಇಲ್ಲ, ಹಿಂಗೆ ಇರಬೇಕು. ತುಂಬ ಹಣ್ಣಾದ್ರೂ ಚಂದ ಅಲ್ಲ ಗೈಸ್. ಈ ಥರ ಇರಬೇಕು ನನಗೆ, ನಂಗೆ ತಿನ್ನೋಕ್ಕೆ, ನನಗೆ ಇಷ್ಟ ಆಗುತ್ತೆ ಈ ಥರ.
ಹೌದಾ? ಕಾಯಿ ಥರ.
ಹಾಂ, ಫುಲ್ ಹಣ್ಣಾದ್ರೆ ಇಷ್ಟ ಆಗಲ್ಲ.
ಇದ್ರಲ್ಲಿ ಬರೋ ಹಾಲನ್ನ ನೀನು ತೆಗಿಬೇಕು ಗೈಸ್.
ಅದ್ಯಾಕೆ ಹಂಗೆ ತೆಗಿಬೇಕು? ಕಟ್ ಮಾಡಿ ಬಿಸಾಕಿದ್ರೆ ಆಗುತ್ತಪ್ಪ.
ಅಂಟುತ್ತೆ ಎಲ್ಲ ಕಡೆಗೂ. ಈ ಥರ ತೆಗೆದ್ಬಿಟ್ರೆ ಬರಲ್ಲ ಇನ್ನದು.
ಹೌದು, ಬಂದೇ ಬರುತ್ತೆ ಮೊದಲು.
ಅಷ್ಟಾಗಿ ಬರಲ್ಲ ಜಾಸ್ತಿ.
ಏನೋ ಹಾಳಾಗಿಲ್ಲ. ನಾನು ತುಂಬ ಸಲ ತಂದಾಗ ಹಾಳಾಗಿತ್ತು ಅಲ್ಲ ಮಧು?
ಜಾಸ್ತಿ ಹಣ್ಣಾಗಿರೋ ತರ್ತಿದೆ.
ಈ ಸತಿ ಏನು ಹಾಳಾಗಿರ್ಲಿಲ್ಲ, ಚೆನ್ನಾಗೈತೆ.
ಒಂದು 2-3 ದಿವಸ ಮಾಡಿದ್ರೆ ಇದೇ ಹಾಳಾಗ್ಬಿಡುತ್ತೆ.
ಹೌದಾ?
ಹ್ಞೂ,
ಹಿಂಗೆ ಚಂದ ತಿನ್ನಕ್ಕೆ.
ನಮಗೆ ಕಟ್ ಮಾಡೋಕ್ಕೆ ಬರಲ್ಲ, ಹಣ್ಣೆ ಕುಯ್ದಾಕ್ತಾ ಇದ್ದೀನಿ.
ಬಿಡು, ಏನಾಗಲ್ಲ. ನಮ್ಗೆ ಬಂದಾಗ ನಾವು ಕುಯ್ಕೊಂಡು ತಿನ್ನವ.
ನೋಡಿ ಗೈಸ್, ನಮ್ಮ ಖುಷಿ ತಿನ್ನಕ್ಕೆ.
ಹಣ್ಣು ಬೇಕಂತೆ, ಆದ್ರೆ ಇದನ್ನ ಮುಟ್ಟಲ್ವಂತೆ.
ಹ್ಞೂ, ಮುಟ್ಟಲ್ವಂತೆ. ಮುಟ್ಸಾಗು ಕುದ್ದಿವ ಮುಟ್ಟೋನು
ಮುಟ್ಸು ಮುಟ್ಸು. ಮುಟ್ಟು.
ಓಡೋಯ್ದಾನಿಲ್ಲ ಅನ್ಕೊಂಡು. ಬಾ ತಿನ್ಬಾ ತಿನ್ಬಾ ಅಂದ್ರೆ ಸಾಕು.
ತಗ ತಗ ಇಲ್ಲಿ ಹಣ್ಣು ಖುಷಿ ತಗೊಳ.
ನಿಮ್ಮ ಮನೆ ಕಡೆ ನಿಮ್ಮ ಏರಿಯಾದಲ್ಲಿ ಎಲ್ಲರೂ ಸಿಕ್ಕೋರೆ ತಗೊತೀನಿ ಗೈಸ್. ಬೆಂಗಳೂರಲ್ಲಿ ತುಂಬ ಸ್ವೀಟ್ ಆಗಿದೆ.
ಏ ಥೂ, ಏನನ್ನು ಕೊಡಕ್ ಹೋಗ್ಬಿಡ ನೀನು, ಸುಮ್ಮನಿರ್ತೀವಿ. ಹೊಟ್ಟೆ ನೋವು ಬಂದ್ಬಿಡುತ್ತ ಮೇಲೆ ಇದು.
ನೋಡಿ ಗೈಸ್, ಇದು ಕೊಡ್ತಾ ಇದ್ದೀನಿ.
ಬೇಡ.
ಬೇಡ ನಂಗದು.
ಬೇಡ ಅಂತ ಅಪ್ಪಂಗ್ ಕೊಡೋದಾ?
ತುಂಬ ಹಣ್ಣಿದೆ. ಆದರೆ ಒಬ್ಬ ಮಾರೋರು ಇದನ್ನ ಕೊಡಿದೆ ಮಿನಿಮಮ್ ಒಂದು
ಅಲ್ಲ, ಮಕ್ಳು ಬಿಡಿಸ್ಕೊಡ್ತಾ ಇದ್ದೀನಿ, ಇವರು ಈಸ್ಕೊಂಡ್ ಈಸ್ಕೊಂಡ್ ವಿಡಿಯೋ ಮಾಡಕ್ ಕೊಡ್ತಾ ಇದ್ದೀನಿ ಅನ್ಬಿಟ್ಟು ಈಸ್ಕೊಂಡ್ ಈಸ್ಕೊಂಡ್ ತಿಂತಾಗ್ತಾವ್ರೆ ಇದ್ರಲ್ಲಿಂದ.
500 ರೂಪಾಯಿ ಲಾಭ ಮಾಡ್ಕೊಂಡಿರೋರು. 100 ರೂಪಾಯಿ ಕೇಳಿದೆ, ಒಂದು ಹಬ್ಬದಲ್ಲಿ ಒಂದು 10-15 ಪೀಸ್ ಕೊಡ್ತೈತೆ ಆಯ್ತು ಅಷ್ಟೇ. ಬೇಡ ಕಣಪ್ಪ, ಒಂದು ಎಣ್ಣೆ ಕೊಡು ಅಂತ ಹೇಳ್ಬಿಟ್ಟು ತಗೊಂಡೆ. ಏನು ಮಗನೇ ಅದು?
ಬಾಯ್.
ಬಾಲಲ್ಲ ಅದು, ಬಾಲಲ್ಲ, ಹಳಸಿನ ಬೀಜ.
ಏ ಹೊರಗಡೆ ಕೆಲೆ ಎಸೆದವನೇ ಮುದ್ದು ನೋಡ್ಕೊಂಡ್ ಕೂತಿದ್ದೆ.
ಏನು ಮಗನೇ ಅದು?
ಅಂಜಿ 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 ಬೀಜ.
ಹಣ್ಣು ಅಳಸಿನ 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 ಬೀಜ, ಅಳಸಿನ ಬೀಜ.
ಹಳಸಿನ. ಹೇಳು, ಕರೆಕ್ಟಾಗಿ ಹೇಳು. ಹಲಸಿನ ಅಲ್ಲ, ಹೇಳು, ನೀನು ಹೇಳು.
ನಂಗೆ ಹೇಳ್ಕೊಡಕ್ಕೆ ಬರ್ಬಿಡಿ ನೀವು, ನೀವು ಮಾತ್ರ ಓವರು.
ನಮ್ಮ ನವಿಗೆನೆ ಅದು ನಾಲ್ಗೆ ಒಳ್ಳಲ್ಲ ಗೈಸ್, ನಮ್ಮ ನವಿಗೆ.
ಬೇಕು ಬೇಕು ಅಂತ ಹಾಕ್ಬೇಕಲ್ಲ. ಎಂತದು ಅಳಸಿನ ಹಣ್ಣು, ಅಳಸಿನ ಹಣ್ಣು.
ಹೇಳಪ್ಪ ಹಂಗಾರೆ ನಾನು ಹೇಳು. ಏನ? ಹಳ ಅಲ್ಲ, ಅಲ, ಹಲಸಿನ ಹಣ್ಣು ಹೇಳು.
ಅದಕ್ಕೆ ಗೈಸ್ ನನ್ಗೆ ಇರಿಟೇಟ್ ಮಾಡೋದಂದ್ರೆ ನಮ್ಮನೆಯವರು.
ನಮ್ಮ ನವಿಗೆ ನಾಲ್ಗೆ ಸಲಹೆ ಒಳ್ಳಲ್ಲ, ನಮ್ಮ ದಿವಾಗಿನ್ನೆಲ್ಲ ಹೊರಡುತ್ತೆ ಗೈಸ್ ಇವಾಗಲೇ. ಇನ್ನೂ ಹೋಗ್ಬೇಕು, ನಮ್ ದೊಡ್ಡದಾಗಬೇಕು, ಒಂದು 5 ವರ್ಷ 10 ವರ್ಷ ಆಗ್ಬೇಕು ಅನ್ಸುತ್ತೆ ನಮ್ದು ಇವಾಗ ಕ್ಲೀನಾಗಿ ಮಾತಾಡ್ಬೇಕು ಅಂದ್ರೆ.
ಆಯ್ತು ಬಿಡಪ್ಪ, ನನ್ ಮಗ ನನ್ ತರ, ಓಕೆನಾ?
ದಿವ ಬರಲೇ
ನೀ ಆಯ್ತು, ನನ್ ಮಗ ನನ್ ತರ, ನಿನ್ ಮಗಂಗೆ ಎಂತ ಬುದ್ಧಿ ಕಲ್ಸಿ ಅಂತ ನೋಡ್ತೀನಿ.
ನೋಡು, ಅದು ಕರೆಕ್ಟಾಗಿ ಹೇಳ್ತೈತೆ ಅದು.
ಹೇಳವ ಏನೋ ಅದು?
ಏನವ ಅದು?
ಬಾಯ್.
ಬಾಲ್, ಅದು ಬಾಲ್ ಥರ ಐತಾ?
ಬಾಲು.
ಬಾಲ್ ಅಷ್ಟೇ.
ನಿನ್ ಮಗ ಎಂತ ಹೆಂಗ್ ಕಲಿತಾನೆ,
ದಿವಾ, ದಿವಾ, ಹಲಸಿನ ಹೇಳು.
ಅಜ್ಜಿ ಬೀಜ.
ಹಲಸಿನ ಬರಲ್ಲ.
ನಂಗೂ ಬರ್ತಿರ್ಲಿಲ್ಲ.
ನೀ ಟ್ರೈ ಮಾಡಿ, ಟ್ರೈ ಮಾಡು ಪ್ಲೀಸ್. ಹಲಸಿನ ಮಿಸ್ಕಿ ಮಿಸ್ಕಿ ನೀವ ಇವಾಗಲೂ ನಿನಗೆಲ್ಲ ಕೆಲವೊಂದು ಪದಗಳು ಬರಲ್ಲ ಇವಾಗಲೂ.
ಮಿಕ್ಸಿ ಅನ್ನಕ್ಕೆ ಬರ್ತಿರ್ಲಿಲ್ಲ ನಂಗೆ.
ನಾನು ಕೇಳಲ್ಲ ಕೆಲವೊಂದು ಪದನ. ಸಬ್ಸ್ಕ್ರೈಬ್ ಹೇಳು,
ನಾನು ಹೇಳಿದ್ದೀನಿ, ಯಾಕೆ ಹೇಳ್ಬೇಕು ಗೈಸ್?
ಇವಾಗ ಹೇಳು.
ನೀವು ಎಲ್ಲಾ ವಿಡಿಯೋದಲ್ಲೂ ಹೋಗಿ ನೋಡೋಗಿ, ಹೇಳಿ ಹೇಳಿ ಸಾಕಾಗಿದೆ.
ಅವಳು ಸ್ಪೀಡಾಗಿ ಹೇಳ್ತಾಳೆ, ಗೊತ್ತಾಗಬಾರ್ದು ನಿಮಗೆ ಅಂತ.
ಇಲ್ಲ ಗೈಸ್,
ನಿಧಾನಕ್ಕೆ ಹೇಳು ಸಬ್ಸ್ಕ್ರೈಬ್. ಪಾಪ ನಮ್ಮ ಹುಡುಗಿನ ಶೇಪ್ ಔಟ್ ಮಾಡ್ತಾ ಇದ್ದೀನಿ ನಾನು ಇವತ್ತು.
ಇಲ್ಲ ಗೈಸ್, ನಾನು ಹೇಳಿದ್ದೀನಿ, ಹೋಗಿ ನೋಡಿ ಗೈಸ್, ನಾನು ಕರೆಕ್ಟಾಗಿ ಹೇಳಿದ್ದೀನಿ.
ಹಾಂ ಹ್ಞೂ ಹ್ಞೂ ಓಕೆ, ಹೋಗಿ ನೋಡ್ತಾರೆ ಇವಾಗ ನಿನ್ಗೋಸ್ಕರ. ನಮ್ಮ ನವಿಗೆ ಸಪೋರ್ಟ್ ಮಾಡೋರು ಬಂದ್ಬಿಡ್ತಾರೆ ಇವಾಗ, ನಮ್ಮ ನವಿ ಕರೆಕ್ಟಾಗಿ ಮಾತಾಡ್ತಾಳೆ ಅಂತ. ಹ್ಞೂ
ಏನಿಲ್ಲ, ಎಲ್ಲ ನಿಂಗೆ ಸಪೋರ್ಟ್ ಮಾಡ್ತಾರೆ ಎಲ್ಲ ಕೆಲವೊಬ್ರು.
ಹ್ಞೂ
ನಾನೇನೆ ಕಮೆಂಟ್ಸ್ಗಳು ಯಾರ್ಯಾರು ಎಷ್ಟೆಷ್ಟು ಮಾಡೋರು ಅಂತ ನೋಡ್ತಿದ್ದೆ, ಸ್ಕ್ರೀನ್ ಶಾಟ್ ತಗೊಂಡ್ ಮಾಡ್ಕೊಂಡಿದ್ದೆ.
ಹ್ಞೂ ಹ್ಞೂ
1,000 ಮೇಲೆ ಗುನ್ವೆ.
ಯಾರು?
ಅದ ಹೆಸರೆಲ್ಲ ಹೇಳಿದ್ರೆ ಎಲ್ಲಾರ ಹೆಸರು ಹೇಳ್ಕೊಂಡ್ ಕೂತ್ಕೋಬೇಕಾ ನಾನು?
ತುಂಬ ಜನ ಹಾಕೋರು, 1000 ಮೇಲೆ ಹಾಕೋರು.
ತಾಟಿ.
ಇಬ್ರಲ್ಲಿ ಒಬ್ರು ಜಾಸ್ತಿ, ಒಬ್ರು ಕಡಿಮೆ. ಒಬ್ರು 500. ನಮ್ಗೆ ಫಸ್ಟ್ ಇಂದ ವಿಡಿಯೋ ನೋಡೋರಲ್ಲ ಅವ್ರಿಬ್ರೇನೆಯ.
ಹ್ಞೂ
ಅವ್ರಿಬ್ರದ್ದು ನೋಡ್ಬಿಟ್ಟು ಸ್ಕ್ರೀನ್ ಶಾಟ್ ತಗೊಂಡ್ ಇಟ್ಕೊಂಡಿದ್ದೀನಿ.
ನಾನೇ ಗೊತ್ತು ಬಿಡು ಒಬ್ರು ಯಾರು ಅಂತ, ಇನ್ನೊಬ್ರು ಯಾರು ಅನ್ನೋದು ಗೊತ್ತಾಯ್ತಿಲ್ಲ.
ಒಬ್ರು ಮೈಸೂರವ್ರು ಇರ್ಬೋದೇನೋ.
ಅವರೇ ಸೆಕೆಂಡ್.
ಹ್ಞೂ, ಇನ್ನೊಬ್ರು ಬೆಂಗಳೂರವರು. ಏನು ಮಗನೇ? ಅಯ್ಯೋ, ಖಾಲಿ ಆಗೋಯ್ತಾ?
ಇಲ್ಲೇ ಐತೆ ಅಲ್ಲೋ, ಇಲ್ಲೇ ಐತಲ್ಲ ತಗೋ.
ಬಿಡ್ಸ್ಕೊಡಲ್ಲೇ ಬೇಗ, ಇಲ್ಲ ಅಂತೈತದು. ಸೊ ಓಕೆ ಗೈಸ್, ಹಿಂಗೆ ತುಂಬ ಜನ ಕಮೆಂಟ್ ಮಾಡ್ತಾಯಿರಿ.
ಇನ್ನೆಲ್ಲ ಸ್ವಲ್ಪ ಜನ ಎಲ್ಲರೂ 300, 400, 300, 100.
ಈಗ ಇವಾಗ 2000 ಜನ ನೋಡ್ತಿರಲ್ಲ, ಅದರಲ್ಲಿ ಒಂದು 100 ಜನ ಕಮೆಂಟ್ ಹಾಕಿ ಗೈಸ್, ಒಂದು ಸ್ವಲ್ಪ ವೀಡಿಯೋ ರೀಚ್ ಆಗುತ್ತೆ ನಮಗೆ.
ಅಣ್ಣಂಗೆ ಇದು ತಗೊಳ್ಳೋ ಅಣ್ಣ.
ನೀವು ಹಾಕೋ ಪ್ರತಿಯೊಂದು ಕಮೆಂಟು ನಮಗೆ ರೀಚ್ ಸಿಗುತ್ತೆ. ಒಂದು 2000 ಜನದಲ್ಲಿ ಒಂದು 200 ಜನ ಕಮೆಂಟ್ ಹಾಕಿದ್ರೆ ಇನ್ನೊಂದು 2000 ಜನಕ್ಕೆ ರೀಚ್ ಆಗುತ್ತೆ ಅದು, ಲೈಕ್ ಮಾಡಿದ್ರೆ.
ನಂಗೆ ಖುಷಿ ಆಯ್ತಿತ್ತು, ಇಷ್ಟು ಒಂದು ಕಮೆಂಟ್ಸ್ಗಳು ಹಾಕೋರೆ 3 ವರ್ಷ, 3.5 ವರ್ಷದಲ್ಲಿ ನಮ್ಗೆ ಅಂತ ಅಂದ್ಬಿಟ್ಟು.
ಸೊ ಹಂಗೆ ತುಂಬ ಸಪೋರ್ಟ್ ಮಾಡ್ತಾಯಿರಿ. ಮಾಡ್ತೀರಾ? ಇವಾಗ ನೋಡ್ತಾ ಇರೋರು 2000 ಜನ, ಇನ್ನೂ ಸ್ವಲ್ಪ ಜಾಸ್ತಿ ಜನ ಸಪೋರ್ಟ್ ಮಾಡಲಿ ಅಂತ.
ಆಮೇಲೆ ಸಬ್ಸ್ಕ್ರೈಬ್ ಆಗಿ, ನಮ್ ದಿವಂಗೋಸ್ಕರ ಸಬ್ಸ್ಕ್ರೈಬ್ ಆಗಿ ಅಂತಂದ್ರಕ್ಕೆ ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂತ ಹೇಳ್ತಾರೆ.
ನೀವು ನೋಡ್ತಾ ಇರೋರೆಲ್ಲ ಕಮೆಂಟ್ ಹಾಕಿದ್ರೆ, ಹೌದು, ದೇವಂಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ ನಿಂತ್ಕೊಂಡು 5 ಜನ ಆಗಿದ್ರೆ ಪ್ಲೀಸ್ ಎಲ್ಲ ಕಮೆಂಟ್ ಹಾಕಿ ಗೈಸ್, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ. ಕಮೆಂಟ್ ಹಾಕೋದಷ್ಟು ಜಾಸ್ತಿ ರೀಚ್ ಆಗುತ್ತೆ. ನಾನು ಯಾವುದೋ ವೀಡಿಯೋ ನೋಡ್ತಾ ಇದ್ದೆ, ಕಮೆಂಟ್ ಹಾಕಿದ್ರೆ ಲೈಕ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ.
ಇಲ್ಲಿ ನೋಡಿ ಗೈಸ್, ಇಲ್ಲಿ ನೋಡಿ, ನಮ್ ಖುಷಿ ಕೊಟ್ಟೆ ಇಲ್ಲ ಇದನ್ನ.
ಅಗ್ದಿಲ್ಲ ಅದು, ಹಂಗೆ ನುಂಗ್ತೈತೆ ಅದು.
ಹೋಗಿಬೇಕು ಮಗ್ನೆ.
ಚೆನ್ನಾಗಿ ಅಗ್ತಗ್ದಂಗವ, ಅಮ್ಮ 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 ಮಾಡು.
ಇದೇನು?